ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ 18. ಮೈಸೂರಿನ JLB ರಸ್ತೆಯಲ್ಲಿರುವ ಇಂದಿರಾಗಾಂಧಿ ಕಾಂಗ್ರೆಸ್ ಭವನದ ಮುಂಭಾಗದ ಆವರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ ನೀಡಿರುವುದರ ವಿರುದ್ಧ ಮತ್ತು ಬಿಜೆಪಿ-ಜೆಡಿಎಸ್ ಪಕ್ಷಗಳ ವಿರುದ್ಧ ಹಾಗೂ ರಾಜ್ಯಪಾಲರ ನಡೆಯ ವಿರುದ್ಧ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರಾದ ಡಾಕ್ಟರ್ ಬಿ ಪುಷ್ಪಾ ಅಮರನಾಥ್ ರವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರಾದ ಡಾಕ್ಟರ್ ಬಿ ಪುಷ್ಪಾ ಅಮರನಾಥ್ ರವರು ಸೇರಿದಂತೆ ಮಹಿಳಾ ಮುಖಂಡರುಗಳು ಉಪಸ್ಥಿತರಿದ್ದರು.
ಗವರ್ನರ್ ಕಚೇರಿಯನ್ನ ದುರುಪಯೋಗ ಮಾಡಿಕೊಂಡು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಸುಳ್ಳು ಆರೋಪ ಮಾಡಿರ್ತಕ್ಕಂತಹ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ನಾನು ಶಕ್ತಿ ಗ್ಯಾರಂಟಿಯ ಫಲಾನುಭವಿ. ನಾನು ಯಾರ ಪರ? ನೀವು ಯಾರ ಪರ? ಗೃಹಲಕ್ಷ್ಮಿ ನೀವು ತಗೊಳಲ್ವಾ? ನೀವು ಯಾರ ಪರ? ಅನ್ನಭಾಗ್ಯ ಯಾರು ತಗೋತೀರಾ? ನಾವು ಯಾರ ಪರ? ಇವತ್ತು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ನಾವು. ನಾವು ಸಿದ್ದರಾಮಯ್ಯ ಪರ ಹೋರಾಡ್ತೇವೆ. ರಕ್ತ ಕೊಟ್ಟೇವು, ರಕ್ತ ಕೊಟ್ಟೇವು, ಪ್ರಾಣ ಬಿಟ್ಟೇವು, ಸಿದ್ದರಾಮಯ್ಯನವ್ರನ್ನ ಸೋಲ್ಸೋದಿಕ್ಕೆ ಬಿಡೋದಿಲ್ಲ. ಇವತ್ತು ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂತಹ ಸಿದ್ದರಾಮಯ್ಯ ಸಾಹೇಬರು ಈ ಒಂದು ನ್ಯಾಯ ಧರ್ಮವನ್ನ ಎತ್ತಿರ್ತಿದ್ದಾರೆ, ಗ್ಯಾರಂಟಿಗಳ ಪರವಾಗಿದ್ದಾರೆ. ಅವರು ಇವತ್ತು ಈ ಒಂದು ಹೋರಾಟದಲ್ಲಿ ಬಿಜೆಪಿಯವರ ವಿರುದ್ಧ ಗೆಲ್ಲುವುದು 100ಕ್ಕೆ 100 ಗ್ಯಾರಂಟಿ, 100ಕ್ಕೆ 100 ಗ್ಯಾರಂಟಿ, 100ಕ್ಕೆ 100, 100ಕ್ಕೆ 100, 100ಕ್ಕೆ 100, 100ಕ್ಕೆ 100. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಗ್ಯಾರಂಟಿ ಮುಖ್ಯಮಂತ್ರಿಗಳಿಗೆ, ಗ್ಯಾರಂಟಿ ಮುಖ್ಯಮಂತ್ರಿಗಳಿಗೆ, ಭಾಗ್ಯಗಳ ಮುಖ್ಯಮಂತ್ರಿಗಳಿಗೆ, ಭಾಗ್ಯಗಳ ಮುಖ್ಯಮಂತ್ರಿಗಳಿಗೆ. ರಾಜ್ಯದ ಬಡ ಜನರಿಗೆ, ಎಲ್ಲ ವರ್ಗದ ಬಡ ಜನರಿಗೆ ಗ್ಯಾರಂಟಿಗಳನ್ನ, 5 ಗ್ಯಾರಂಟಿಗಳನ್ನ ಕೊಟ್ಟು ಅವ್ರನ್ನ ಸಬಲೀಕರಣ ಮಾಡಿರ್ತಕ್ಕಂತಹ ಸನ್ಮಾನ್ಯ ಗ್ಯಾರಂಟಿ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಪರವಾಗಿ ಇವತ್ತು ಗ್ಯಾರಂಟಿ ಫಲಾನುಭವಿಗಳು ನಾವೆಲ್ಲರೂ ಕೂಡ ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಮೈಸೂರಿನಲ್ಲಿ ಸೇರಿ ಬಿಜೆಪಿ ಮತ್ತು ಜೆಡಿಎಸ್ ಮತ್ತು ಗವರ್ನರ್ ಅವರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ದಿವಸ ಏನು ಬಡತನವನ್ನ ಹೋಗ್ಲಾಡಿಸ್ಬೇಕಂತೇಳಿ 5 ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರು ಬಡವರ ಪರವಾದಂತ ಯೋಜನೆಗಳನ್ನು ಕೊಡ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ. ಅವ್ರನ್ನ ಕೆಳಗಿಳಿಸಿ ಬಡವರಿಗೆ ಅನ್ಯಾಯ ಮಾಡಬೇಕು, ಬಡವರಿಗೆ ಗ್ಯಾರಂಟಿಗಳನ್ನ ಕೊಡೋದನ್ನ ನಿಲ್ಲಿಸಬೇಕು ಅನ್ನೋದೇ ಈ ಹುನ್ನಾರ ಬಿಜೆಪಿ ಸರ್ಕಾರದ್ದು, ಕೇಂದ್ರ ಸರ್ಕಾರದ ನಾಯಕರುಗಳದ್ದು. ಅಮಿತ್ ಶಾ ಮತ್ತು ಮೋದಿ ಅವರು ಇದನ್ನ ಯಾವಾಗಲೂ ಕೂಡ ನಮ್ಮ ಗ್ಯಾರಂಟಿಗಳನ್ನ ನಿಲ್ಲಿಸಬೇಕು, ಕೊಡಬಾರ್ದು ಅನ್ನೋದನ್ನ ಹೇಳ್ತಾ ಇದ್ರು. ಇವತ್ತು ಸಿದ್ದರಾಮಯ್ಯನವ್ರಿಗೆ ಏನಾದ್ರು ತೊಂದರೆ ಮಾಡಿದ್ರೆ ಗ್ಯಾರಂಟಿಗಳನ್ನ ನಿಲ್ಲಿಸ್ಬಿಡುತ್ತೆ ಈ ಕಾಂಗ್ರೆಸ್ ಸರ್ಕಾರ KARNATAKAದಲ್ಲಿ ಅನ್ನೋ ಒಂದು ಆಲೋಚನೆಯನ್ನ ಇಟ್ಕೊಂಡು, ದುರಾಲೋಚನೆಯನ್ನ ಇಟ್ಕೊಂಡಿದ್ದೀರಾ. ನಿಮ್ಗೆ ನಿಜಕ್ಕೂ ಕೂಡ ಬಡವರ ಪರವಾದಂತ ಯಾವುದೇ ಕಾಳಜಿ ಇಲ್ಲ, ನೈತಿಕತೆ ಇಲ್ಲ ನೀವು ಪ್ರಶ್ನೆ ಮಾಡ್ಲಿಕ್ಕೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮಹಿಳೆಯರ ಪರವಾಗಿರ್ತಕ್ಕಂಥವ್ರು, ಯುವಕರ ಪರವಾಗಿರ್ತಕ್ಕಂಥವ್ರು, ರೈತರ ಪರವಾಗಿರ್ತಕ್ಕಂಥವ್ರು, ಕೂಲಿ ಕಾರ್ಮಿಕರ ಪರವಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಮುಟ್ಲಿಕ್ಕೆ ಯಾರು ಸಾಧ್ಯವಿಲ್ಲ. ಸತ್ಯದ ಪರವಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಪರವಾಗಿ ನಾವೆಲ್ಲರೂ ಕೂಡ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಂತಹ ಸಿದ್ದರಾಮಯ್ಯನವರ ಗ್ಯಾರಂಟಿ, ಸಿದ್ದರಾಮಯ್ಯನವರ ಪರವಾಗಿ ನಾವೆಲ್ಲರೂ ಗ್ಯಾರಂಟಿ ಫಲಾನುಭವಿಗಳು ಇವತ್ತು ನಿಮ್ಮೊಟ್ಟಿಗೆ ನಾವಿದ್ದೇವೆ ಸಾಹೇಬ್ರೆ, ನೀವು ಎದೆಗುಂದಬಾರ್ದು, ನಿಮ್ಮೊಟ್ಟಿಗೆ ನಾವಿದ್ದೇವೆ, ನೀವು ಮುನ್ನಡೆಯಲ್ಲಿ ನಾವು ಹಿಂದೆ ಇದ್ದೀವಿ ಅನ್ನೋ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ನಾವು ಇಲ್ಲಿ ಕೂತಿದ್ದೇವೆ. ಇಡೀ ರಾಜ್ಯಾದ್ಯಂತ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ವತಿಯಿಂದ ಗ್ಯಾರಂಟಿ ಪಡ್ಕೊಂಡಂತ ಫಲಾನುಭವಿಗಳ ಒಂದು ವತಿಯಿಂದ ನಾವೆಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯನ್ನ ಬಿಜೆಪಿ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಮತ್ತು ಜೆಡಿಎಸ್ ನಾಯಕರ ವಿರುದ್ಧ ನಾವು ಹಮ್ಮಿಕೊಳ್ತೇವೆ. ನಮ್ಗೆ ಗೊತ್ತಿದೆ ಸತ್ಯಮೇವ ಜಯತೆ ಅನ್ನೋದು. ಸಿದ್ದರಾಮಯ್ಯನವರ ಯಾವ ಪಾತ್ರವೂ ಇಲ್ಲ, ಒಂದೇ ಒಂದು ಪಾಯಿಂಟ್ ಕೂಡ ಅವ್ರು ತಪ್ಪು ಮಾಡಿಲ್ಲ ಈ ಒಂದು ಪ್ರಕರಣದಲ್ಲಿ. ಅವ್ರು ಗೆದ್ದೇ ಗೆಲ್ತಾರೆ ಅನ್ನೋದು 100ಕ್ಕೆ 100 ಗ್ಯಾರಂಟಿ ಅನ್ನೋದನ್ನ ಈ ಒಂದು ಪ್ರತಿಭಟನೆ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ವಿಪಕ್ಷ ನಾಯಕರುಗಳು ಹೇಳ್ತಾ ಇರುವಂತದ್ದು, ಸಿಎಂ ಅವರು ಇದರಲ್ಲಿ ತಪ್ಪು ಮಾಡಿಲ್ಲ ಅಂತಂದ್ರೆ ಸೈಟ್ಗಳನ್ನು ಆಗಲೇ ಸರೆಂಡರ್ ಮಾಡಬೇಕಾಗಿತ್ತು, ಪ್ರಾಸಿಕ್ಯೂಷನ್ ಅಗತ್ಯ ಇರಲಿಲ್ಲ, ಅದು ಸರೆಂಡರ್ ಮಾಡಲಿಲ್ಲ.
ಇವರುಗಳು ಸಾವಿರಾರು ಸಾವಿರಾರು ಎಕರೆಗಳನ್ನ ಲೂಟಿ ಮಾಡ್ಕೊಂಡಿದ್ದಾರೆ, ಇವ್ರನ್ನ ಸರೆಂಡರ್ ಮಾಡಕ್ ಹೇಳಿ. ಪಾಪ ಪಾಪ ಅವ್ರಿಗೆ ಇಷ್ಟು ದಿನ ಮನೆ ಇರ್ಲಿಲ್ಲ. ಯಾರಾದ್ರೂ ಈ ಒಂದು ರಾಜ್ಯ ರಾಜಕಾರಣದಲ್ಲಿ ಬಡ ಮುಖ್ಯಮಂತ್ರಿ, ಯಾರಾದ್ರೂ ಬಡ ರಾಜಕಾರಣಿ ಯಾರು ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಅವರು ಅವರ ಪತ್ನಿಯ ಮುಖಾಂತರ ಅಥವಾ ಪತ್ನಿ ಯಾವಾಗೂ ಕೂಡ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಳ್ಳಿಲ್ಲ, ಎಲ್ಲೂ ಕೂಡ ಅವ್ರ ಫೋಟೋ ನೋಡಿರ್ಲಿಲ್ಲ. ಆದ್ರೆ ಈ ಒಂದು ಪ್ರಕರಣದಲ್ಲಿ ಅವ್ರನ್ನ ಮುಂದಕ್ಕೆ ತಂದು ಅವಮಾನವನ್ನ ಮಾಡಿದಿರಿ, ಮಹಿಳೆಯರಿಗೆ ಅವಮಾನವನ್ನ ಮಾಡಿದಿರಿ, ಅಂತ ಒಬ್ಬ ಹೆಣ್ಣು ಮಗಳಿಗೆ ನೀವು ಅವಮಾನವನ್ನ ಮಾಡಿದಿರಿ. ಇದು ದೇವರು ಕೂಡ ಕ್ಷಮಿಸೋದಿಲ್ಲ ಅನ್ನೋದನ್ನ ಹೇಳ್ತೀನಿ. ಅವರ 3 ಎಕರೆ ಬದಲಿಗೆ 3 ಎಕರೆ 16 ಗುಂಟೆ ಬದಲಿಗೆ ಜಮೀನನ್ನ ತಗೊಂಡಿದ್ದಾರೆ. ಇವರೇನು ಪತ್ರ ಬರೆದಿಲ್ಲ ಅಥವಾ ಸೈನ್ ಹಾಕಿಲ್ಲ ಅಥವಾ ಒತ್ತಡ ಮಾಡಿಲ್ಲ. ಬಿಜೆಪಿ ಸರ್ಕಾರದ ಅವಧಿಯಲ್ಲೇನೆ ಅವರ ಜಾಗಕ್ಕೆ ಪರವಾಗಿ ಈ ಒಂದು ಸೈಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇದ್ರಲ್ಲಿ ಯಾವ ಅನ್ಯಾಯ ಆಗಿದೆ? ಇದ್ರಲ್ಲಿ ಯಾರು ಹೋಗ್ಬಿಟ್ಟು ಇವ್ರ ತರ ಬೇರೆ ಬೇರೆ ಜಮೀನುಗಳನ್ನ ಒತ್ತುವರಿ ಮಾಡ್ಕೊಂಡು ಏನಾದ್ರು ಇದಾರ ಇವರು? ಬನ್ನಿ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಎಷ್ಟು ಹಗರಣಗಳು ನಡೆದಿದೆ, ಈಗಲೂ ಎಷ್ಟು ಹಗರಣ ನಡೀತಾ ಇದೆ, ಮೈನಿಂಗ್ ವಿಚಾರದಲ್ಲಿ ಎಂತ ಹಗರಣ ನಡೆದಿದೆ, ಅದನ್ನ ಯಾಕೆ ರಾಜ್ಯಪಾಲರು ತನಿಖೆಗೆ ಒಳಪಡಿಸ್ತಾ ಇಲ್ಲ, ಪ್ರಾಸಿಕ್ಯೂಷನ್ಗೆ ಇದ್ ಮಾಡ್ಲಿಲ್ಲ? ಬೆಳಗ್ಗೆನೆ ಯಾರೋ ಯಾರೋ ಕೊಟ್ರಂತ ಇವರು ಸಾಯಂಕಾಲನೇ ನೋಟಿಸ್ ಕೊಡ್ತಾರಂತೆ. ಹಂಗಾದ್ರೆ ನಾವು ದಾಖಲೆ ಸಮೇತ ಲೋಕಾಯುಕ್ತದ ದೂರ್ ಕೊಟ್ಟಿರೋದು, ಲೋಕಾಯುಕ್ತದಕ್ಕೂ ಕೂಡ ಇವರು ಕ್ಯಾರೆ ಎಂದಿಲ್ಲ ರಾಜ್ಯಪಾಲರು. ಹಂಗಾದ್ರೆ ನಿಮ್ಮ ನಡೆ ಸ್ಪಷ್ಟವಾಗಿದೆ, ನಿಮ್ಮ ನಡೆ ನಮ್ಮ ಸತ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ಷಡ್ಯಂತ್ರ ಮಾಡ್ತಕ್ಕಂಥದ್ದು, ಅವ್ರನ್ನ ಎದುರಿಸ್ತಕ್ಕಂಥದ್ದು, ಬೆದರಿಸ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ನಾವು ಯಾರು ಅವರು ಕೂಡ ಜಗ್ಗೋದಿಲ್ಲ, ಬಗ್ಗೋದಿಲ್ಲ, ಎದುರೋದಿಲ್ಲ ಅನ್ನೋ ಒಂದು ಸಂದೇಶವನ್ನ ನಾವೆಲ್ಲರೂ ಮಹಿಳೆಯರು ಅವ್ರ ಪರ ಇದ್ದೀವಿ. ಶಕ್ತಿ ಮತ್ತು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿಯನ್ನು ಪಡ್ಕೊಂಡಂತ ಮಹಿಳೆಯರು ನಮ್ಮ ಕುಟುಂಬದ ಎಲ್ಲರೂ ಕೂಡ ನಾವು ಅವ್ರ ಪರ ಇದ್ದೇವೆ ಅನ್ನೋ ಒಂದು ಸಂದೇಶವನ್ನ ಕೋರ್ತಾ ಇವತ್ತು ನಾವು, ನೀವು ಗಟ್ಟಿಯಾಗಿ ಮುನ್ನಡೀರಿ ಸಾಹೇಬ್ರೆ, ನೀವು ಎದೆಗುಂದಬೇಡಿ, ನಿಮ್ಮ ಪರವಾಗಿ ನಾವು ಹೋರಾಟವನ್ನ ಮಾಡ್ತೇವೆ. ಸತ್ಯಕ್ಕೆ ಜಯ ಗೆದ್ದೇ ಗೆಲ್ಲುತ್ತೆ, ನೀವು 100ಕ್ಕೆ 100 ಗೆದ್ದು ಬರ್ತೀರಾ ಈ ಒಂದು ಪ್ರಕರಣದಲ್ಲಿ ಅನ್ನೋ ಒಂದು ಸಂದೇಶವನ್ನ ಈ ಒಂದು ಮುಖಾಂತರ ನಾವು ನೀಡಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.